ಹಾಯ್, ನಮಸ್ತೆ ಮಾತೆರಿಗ್ಲ. ಏನ್ ಚೊಲ್ಲಾರ ಪುರ? ಏರೆನ್ನ ವಿಡಿಯೋನ ಫಸ್ಟ್ ಟೈಮ್ ತೂಂದಿಲ್ಲ, ಒಂಜಿ ಸಬ್ಸ್ಕ್ರೈಬ್ ಮಂತ್ ತೂಲೆ, ಅಂಚನೆ ಒಂಜಿ ಲೈಕ್ ಕೊರಿಯರ್ಲ ಮರಪೊಚ್ಚಿ ಪನೊಂದು. ಇನ್ನೊಂದು ದಾದ ಗೊತ್ತನೆ, ಒಂಜಿ ಬೇಜಾರ್ದ ವಿಷಯ ದಾದ ಪಂಡ, ಯಾನೊಂಜಿ ಒರಿನ ಸ್ಟೇಟಸ್ ತೂನಾಗ ಒಂಜಿ ಎಲ್ಲಿಯ ಹುಡುಗಿಯವೇ ಓಂ ಶಾಂತಿ ಪಾರ್ದಿತ್ತೇರು. ಐಕೆ ಅನಾರಡೆ ಕೇಂಡೆ, ದಾದಾಯಿನಿ ಎಂಕೊಂಜಿ ಜಾಸ್ತಿ ಎಲ್ಲಿಯ ಜೋಕುಲ್ನ ಮಿನಿ ಡೆತ್ ಆಯ್ನ ಎತ್ತಂಡ ಕೇಂಡೊಂಜಿ ಜಾಸ್ತಿ. I car ಪಂಡೇರು ಸುಸೈಡಿ ಎಂದು ದಾಯಗೋಸ್ಕರ ಅಂತ ಕೇಂಡೇನು. ಐಕ್ ಪಂಡೇರು ಲವ್ ಕೇಸ್ ಒಂದು ಪಂಡೇರು. ಅತ್ ಯಾನ್ ನೆನಪುನು ನಾ ಆಲ್ ಬರ್ಪುನು ಒಂಜಿ 4 ದಿನತ ಮೋಕೆ ಕೊರ್ದಿಪ್ಪಲ್. 4 ದಿನ ತಾಲ್ನ ಮೋಕೆಡ್ ಪಾಪ ಅಕಲು ಅಪ್ಪೆ ಅಮ್ಮೆ ಏತ್ ಕಷ್ಟಡಿ ಏತ್ ಮಲ್ಲೆ ಮಂತಿಪ್ಪೇರು. ಅಪ್ಪೆ ಪನ್ಪುನಿ 9 ತಿಂಗಳು ಬಂಜಿಡು ದೀದ್ ಐನೊಂಜಿ ಬೇನೆನು ತಡೆಯೊಂದು ಜನನ ಕೊರ್ಪಲ್. ಆ ಬಾಲೆದ ಮೋನೆ ತೂನಾಗ ತನ್ನ ಬೇಜಾರ್ನು ಪೂರ ಮರಪ್ಪಲ್. ಬಾಲೆ ತೆಲಿಪೆರನಾಗ ಆ ಬಾಲೆದ ಮೋನೆ ತೆಲಿಪುಣ ಅಂದು ತೂದು ಬೇನೆನ್ ಪೂರ ಮರಪ್ಪಲ್. ಅಂಚಿನವ್ಲು ಮುಕ್ಲೆಗೊಂಜಿ ಆ ಒರ್ತಿ ಬರ್ಪಲ್, 4 ದಿನತ ಮೋಕೆ ತುಜ್ಪಾಲ ಅದಿಪ್ಪ ಅಂಡ ಅಪ್ಪೆ ಅಮ್ಮೆನ ಮೋಕೆನೆ ಅತ್ತ ಅಂಚಂಡ ಎಂಕೊಂಜಿ ಆಪುನಂಚ. ಪಾಪ ಅಪ್ಪೆ ಅಮ್ಮೆ ಏತು ಬಂಗಡು ಕಷ್ಟಪಟ್ಟದು ಮಲ್ಲೆ ಮಂತಿಪ್ಪಿ ಆತು ಮಲ್ಲೆ ಮನ್ಪೊಡಂಡ ಏತ್ ಇಂದು ಉಂಡು ಉಂದು ಐನು ಮಲ್ಲ ಮಂತಿನಕ್ಲೆಗ್ ಗೊತ್ತಿಪ್ಪುನು. ಆಂಡ ಎಂಕ ಆ ಸ್ಟೇಟಸ್ ಉನ್ನತೆ ನಿಜವಾದ ಎಂಕ್ ಬಂಜಿ ಪೊತ್ತುನು. ದಾಯೆ ಪಂಡ ಅಂಚಿನ ಜವನಿ ಅಂಚ ಆಪುನು ಪನ್ನಗ ಇತ್ತೆ ಸುಮಾರು ಕೇಸ್ ಅಂಚ ಆಂಡ್. ಅಂಚ ನೆನಪುನು ಎಂಕ್ ದಾಯೆ ಮುಕ್ಲೆಗ್ ಅರ್ಥ ಆಪುಜಿ. ಅಪ್ಪೆ ಅಮ್ಮನ ಅಕ್ಲ ಅಂಚ ಜೀವ ದೆತ್ತೊನ್ನಾಗ ಒಂಜಿ ಕ್ಷಣ ಅಪ್ಪೆ ಅಮ್ಮನ ಮೋನೆ ಅಕ್ಲನ ಎದುರು ಬೈದು ಅತೆ ಒಂಜಿ ಆತು ಬೇಜಾರ್ದೊಂಜಿ ವಿಷಯ. ಮುಕ್ಲೆಗ್ ಅಪ್ಪೆ ಅಮ್ಮನ ಮೋಕೆ ಈತ ಮಲ್ಲ ಮಂತ್ ಈತ ಮಲ್ಲೈನೆಟ ಅಕ್ಲ ಆತು ಮೋಕೆ ಕೊರ್ಪೆರು. ಅವು ಅಕ್ಲೆಗ್ ಅರ್ಥ ಆಪುಜಿ. 4 ದಿನತ ಮೋಕೆ ಅಕ್ಲೆಗ್ ಮಲ್ಲ ಆದಿಪ್ಪುನು. ದಾಯಿ ಆಲತ್ತನ ಕುಡೋರ್ತಿ ಐಕ್ ದಾಯಿ ಸುಸೈಡ್ ಮಂತ ನೋಡು ದಾಯಿ. ಅತ್ ಹಿಂಗೆ ನೆನೆಪುನು ಒಂಜಿ ಪಂಡ ಎಂಕ್ ಮಸ್ತ್ ಬೇಜಾರಂಡ. ಬಾರಿ ಶೋಕುದ ಜವನಿ ಎಂಕೆ ಅಂಚ ಬಂಜಿ ಪೊತ್ತುನಾಗ ಆಯನ ಅಪ್ಪೆಗೆ ಎಂಚಾವು ಎಂಕಂಚ ನೆನಪುನಾವೆ ಆತ್ ಬೇಜಾರಾತನ ಎಂಕ. ಸುಸೈಡ್ ಮಂತೊಂಡ್ರೆ ದುಂಬು ಆಯನ ಒಂಜಿ ಅಪ್ಪೆನ ಮೋನೆ ಕಣ್ಣೆದುರು ಬೈದುಂಡಾಯೆ ಅಂಚ ಮಂತೊಂದು ಎನ್ನ ಅಪ್ಪೆ ಎಂಕ್ಲೆನ್ ಈತ್ ಮೋಕೆ ಮಂತುದೇರು, ಈತ್ ಮಲ್ಲ ಮಂತುದೇರು. ಒಂಜಿ ಜೋಕ್ಲೆನ್ ಕಲ್ಪಾವಡಂಡ ಏತ್ ಸಾಲನ ಎಂಜಂಡಲ ಮಂತುದು ಅಕ್ಲೆಗ್ ಕಲ್ಪದಿಪ್ಪೆರು. ಎಂಕಲ ಮಲ್ಲೆ ಜೋಕುಲು ಮಲ್ಲೆ ಅದು ಎಂಕ್ಲೆನ್ ಸಾಂಕುವ ಪನ್ಪುನೊಂಜಿ ಭರವಸೆಡ್ ಉಪ್ಪೆರು. ಅಂಚ ಪೂರ ಇಪ್ಪುನಗ ಈ ಜೋಕುಲು ಇಂಚ ಮಂತೊಂಡೆರ್ಡ ಎಂಚಾವು ಅಪ್ಪೆ ಅಪ್ಪೆ ಅಮ್ಮಗ್? ಅಂಚ ಇರು ದೂರ ಬಿದಾಡ್ನಿ.
ಯಾಕಲ ನೆಕ್ಕು.
ಏರ್ನ? ರಿಸೆಪ್ಷನ್ಗ?
ಗ್ಯಾಸಿನ ನೆಕ್ಕು.
ಇಂದು ಇರು ಲಲಿತಾ ಮಾಡ ಬಜ್ಜೆ ಇಜ್ಜರೆ ಬರ್ಪೆ ಅಂತರ್ಗೆ.
ಅವು ಏಪ?
ಪಂತರ್ಗೆ ಲಲಿತಾಮ ಕೋಡೆ ಪಂಡೇರೆಂಡ ಲಲಿತಾಮ ಅಮ್ಮ ಬಜ್ಜೆ ಇಜ್ಜರ ಅರ್ಪೆರ್ಗೆ ಅಂತ.
ಪಂತೆ ಆರು ಬೋಯಲಿ.
ಅದು ಇರೆಗ್ ಬಜ್ಜೆ ಇಜ್ಜರ ಆಪುಂಡ?
ದಾನೆ?
ಆ?
ದಾನೆ ಬಿಜ್ಜದು?
ಅತ್ತಿ ಬಜ್ಜೆ ಪೂರ ತುಂಬ್ಯಾರ ಇರೆಗ್ ಆಪುಂಡ?
ದಾನೆ?
ಎಂಜಿನ ಒಂಜೊಂಜಿ ಬಟ್ಟಿಪ್ಪುಂಡು ಬಜ್ಜೆ ತುಂಬಾರಿ ರೈನ್.
ದಾನೆ?
ಎಂಚಿನೇ ದಾನೆ? ಇರೆಗ್ ಮೂಲೊಂಜಿ ಕುದುಪೆ ನೀರ್ ದರ್ಪೆರ ಜೀರು ಬಜ್ಜೆ ತುಂಬುನೆ ಅಂದ.
ದಾನೆ ಅಪ್ಪುಡು?
ಎಂಚಿನ ದಾನೆ ಅಪ್ಪುಂಡು ಯಾವ ದಿನ್ನೆಜ್ಜೆ.
ಆಳು ತುಂಬುಜಾಲ.
ಆ ತುಂಬೇರ್ ನಾರು ಗಟ್ಟಿಲ್ಲೇರು ಇರ್ಲೆಕ್ಕ ñಕ್ಕುಲ್ಲೇರ ಇರು ñಕ್ಕು ಸತ.
ಜೋರ ಮನ್ಪದ್ದೆ ಕುಳ್ಳು.
ಬುಕ ಆ ರಾತ್ ಗಟ್ಟಿಲ್ಲೇರು ಆರ್ ತುಂಬುವೇರು.
ತುಂಬಾಡು.
ಇರ್ದು ಬೀಡಿ ಬೀಡಿ ಬಿಡ್ಪುಣ್ಯಾ? ದಾಯಗ್?
ಏಪ?
ಅತ್ತೆ ಬಜ್ಜೆ ಹೆಜ್ಜೆರು ಉಂಡ ಬೀಡಿ ಅಟ್ಟೋರೆಂಚ?
ಬೀಡಿ ಇಜ್ಜಾನು. ಬೊಡ್ಚಿ ಸಯ್ಯಾಡು.
ಬೀಡಿ ಸಯ್ಯಾಡ ದಾಯಗ್? ಐಟ್ ಜಾಸ್ತಿ ಮಜ್ಜಿರಿಕ್ಕುನುಂದ ಬಜ್ಜೆ ಹೆಜ್ಜಿಂಡ ಇತೇರು ಬಜ್ಜೆ ಹೆಜ್ಜೆರು ಒಪ್ನೆ ನನ್ನ.
ಈ ಬೋಪು.
ಬೊಕೆ ಪೋಪುನಿ.
ಇಜ್ಜಾಲ.
ಬೊಕೆ ಪರ್ದು ಕೋಪುನಿ.
ಏಪ?
ಏ ಪರ್ದು ಕೋಪುನಿ ಬೊಕ ಬಜ್ಜೆ ಬಿಜ್ಜೆರೆ?
ಅಕುಲು ಓಡಿ ಇಡೇಗ.
ಲೋಕಣ್ಣ ನಡಿ.
ಓಲು ಲೋಕನನ್ನಿ?
ಲೋಕಣ್ಣ ಇಜ್ಜೆರಾ ಇರ್ಡ ಪನ್ಪೇರು ಕಾಸು ಕೊರ್ಲೇಂದು ಸಾಲ ಕೊರ್ಲೇಂದು.
ಆಯನ.
ಹಾ. ಹಾ ಅಡೆ ಪೋಪರ.
ಬೊಕ್ಕ ಹೊಸಕ್ಕಿಲ್ಗತ್ತ.
ಹೊಸ ಕೇಲ್ಗತ್ತು ಇತ್ತಡೆ ಲೋಕಣ್ಣನವಳು ಪೋಪಾರ ಇರಡೆ.
ಪೋಪೆ.
ಏ ಪರ್ದೊಕ್ಕ ಪನೋಡ ನರ್ಡ ಲೋಕನ್ನಡ.
ಬಾಯ್.
ಬೊಕ ಲೋಕನ್ನಡ ಪನೊಚ್ಚ they ಓಯ್ ಲೋಕನ್ನಡ ಪನೊಚ್ಚ.
ಏಪ?